ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಅರಣ್ಯದ ಮಧ್ಯಭಾಗದಲ್ಲಿದ್ದೀನಿ. ಸೊ ನಮಗೆ ಒಂದು ವಿಶೇಷವಾದಂಥ ಒಂದು ಅಡುಗೆಗೆ ಬಳಸ್ತಕ್ಕಂಥ ಒಂದು ಸಸ್ಯದ ಬಗ್ಗೆ, ಸೊ ಸಸ್ಯನ ನೋಡಿದೆ ನಾನು. ಸೊ ನೋಡಿ, ಇದು ಕಾಡಲ್ಲಿ ಬೆಳೆದಿರ್ತಕ್ಕಂಥ ಕರಿಬೇವಿನ ಸಸ್ಯ. ನೋಡಿದ್ರಲ್ಲ ಸ್ನೇಹಿತರೆ. ಸೊ ನೋಡಿ, ಇದು ಅಮೃತ ಬಳ್ಳಿ. ಸೊ ಅಮೃತ ಬಳ್ಳಿ ಇದಕ್ಕೆ ಸಪೋರ್ಟಿವ್ ಆಗಿ ಬೆಳ್ಕೊಂಡಿದೆ. ಸೊ ನೋಡಿ, ಇದು ಕರಿಬೇವಿನ ಸಸ್ಯ. ಇದು ನಾವು ಇದರ ಒಂದು ವಿಶೇಷತೆ ನೋಡ್ತಾ ಹೋದರೆ, ಸೊ ಎರಡು ಸೇಮೆ ಕರಿಬೇವು, ಆದರೆ ಕಾಡಲ್ಲಿ ಬಿಡ್ತಕ್ಕಂಥ ಒಂದು ಕರಿಬೇವಿನ ಬೆಳವಣಿಗೆ ತುಂಬ ಕುಂಠಿತವಾಗಿರುತ್ತೆ. ತುಂಬ ಚಿಕ್ಕ ಚಿಕ್ಕ ಎಲೆಗಳಿರುತ್ತೆ. ಸೊ ಅದೇ ಆ ಚಿಕ್ಕ ಗಿಡಗಳು ಹೆಮ್ಮರವಾಗಿ ಬೆಳೆಯೋದಿಲ್ಲ. ಸೊ ನಾವು ಊರಲ್ಲಿ ಬೆಳೀತಕ್ಕಂಥ ಒಂದು ಸಸ್ಯ ಏನಿದೆ ಕರಿಬೇವಿನ ಸಸ್ಯ, ತುಂಬ ಎತ್ತರವಾಗಿ ಬೆಳೀತದೆ, ನೀಳವಾಗಿ ಬೆಳೀತದೆ. ಸೊ ಇದು ಒಂದು ಕರಿಬೇವಿನ ಸಸ್ಯದ ಒಂದು ಕಾಡಲ್ಲಿ ಬೆಳೀತಕ್ಕಂಥ ಒಂದು ಸಸ್ಯದ ಒಂದು ಪರಿಚಯ. ಸೊ ನೋಡಿ, ಇದು ಹೆಂಗಪ್ಪ ಕಾಡಿನ ಮಧ್ಯೆ ಬರುತ್ತೆ ಅಂತ ನೋಡೋದಾದರೆ, ಸೊ ಇದರಲ್ಲಿ ಒಂದು ಹಣ್ಣು ಬಿಡುತ್ತೆ. ಸೊ ಹಣ್ಣುಗಳನ್ನ ಪಕ್ಷಿಗಳು ತಿಂತವೆ, ಅವು ಬೀಜನ ಹಿಂಗುಡಿಸೋದಿಲ್ಲ. ಸೊ ಬೀಜ ಸಮೇತ ತಿಂದುಬಿಡ್ತವೆ. ಸೊ ಅವು ಇಕ್ಕೇ ಇಕ್ತವಲ್ಲ, ಸೊ ಆ ಒಂದು ಸಂದರ್ಭದಲ್ಲಿ ಕಾಡಿನ ಮಧ್ಯಭಾಗದಲ್ಲಿ ಬಂದು ಬಿದ್ದು, ಸೊ ಈ ಒಂದು ತರಗ ಎಲೆಗಳ ಒಂದು ಮಧ್ಯದಲ್ಲಿ ಇದು ಒಂದು ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಸೊ ನೋಡಿ ಸ್ನೇಹಿತರೆ, ಇದು ಕಾಡು ಕರಿಬೇವಿನ ಸಸ್ಯ. ಇದು ಇದನ್ನು ನೋಡೋದಾದರೆ, ಸೊ ಇದಿಲ್ಲ ಅಂದರೆ ಅಡಿಗೆನಕ್ಕೆ ಒಂದು ರುಚಿನೇ ಇರೋದಿಲ್ಲ. ಅಡಿಗೆಗೆ ಒಂದು ಏನಪ್ಪ ಸಾಸಿವೆ ಕರಿಬೇವು ಇಲ್ಲ ಅಂದರೆ ಒಗ್ಗರಣೆಗೆ ಒಗ್ಗರಣೆನೇ ಅಲ್ಲ ಅದು. ಸೊ ನೋಡಿ ಸ್ನೇಹಿತರೆ, ಇದು ಕಾಡು ಕರಿಬೇವಿನ ಸಸ್ಯದ ಒಂದು ಪರಿಚಯ. ತುಂಬ ಚಿಕ್ಕದಾಗಿದೆ. ಓಕೆ ಸ್ನೇಹಿತರೆ, ಇದಕ್ಕೆ ತುಂಬ ಆಯುರ್ವೇದದಲ್ಲಿ ಹೆಚ್ಚು ಪ್ರಾಮುಖ್ಯತೆ ಇದೆ. ಸೊ ಅದನ್ನು ನಾವು ಮುಂದಿನ ಭಾಗಗಳಲ್ಲಿ ಈ ಒಂದು ಸಸ್ಯದ ಒಂದು ಪರಿಚಯ ಮತ್ತು ಔಷಧಿ ಗುಣಗಳನ್ನ ವಿವರಿಸ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸೊ ಕಾಡಲ್ಲಿ ಬೆಳೀತಕ್ಕಂಥ ಒಂದು ಕರಿಬೇವಿನ ಸಸ್ಯ ಹೇಗಿರುತ್ತೆ ಅನ್ನೋ ಒಂದು ಪರಿಚಯ ಮಾಡಿದ್ದೀನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಕಾಡಲ್ಲಿ ಬೆಳೆದಿರ್ತಕ್ಕಂಥ ಒಂದು ಕರಿಬೇವು. ಸೊ ಯಾರಿಗೆ ನಮ್ಮ ಈ ಒಂದು ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ಒಂದು ಸಸ್ಯಗಳ ನೇರ ಪರಿಚಯ ನಿಮ್ಮ ಸ್ನೇಹಿತರಿಗೆ ಮುಟ್ಟೋವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಒಂದು ಚಾನಲನ್ನು ಇಲ್ಲಿನವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.